ಹೇ ಗಾಯ್ಸ್, ಎಲ್ರಿಗೂ ಸ್ವಾಗತ ಹೊಸ ಹೊಸ ವ್ಲಾಗಿಗೆ. ಹಾ, ಏನಂದ್ರೆ ಹೊಸ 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 ವ್ಲಾಗಿಗೆ ಅನ್ನ.
ವಚ್ಚ ವಚ್ಚ.
Hey guys, welcome back to new vlog. ನಮ್ಮಮ್ಮ ಆ್ಯಕ್ಚುಲಿ ಇವತ್ತು ಬೆಳಗ್ಗೆ ತಿಂಡಿ ಬಿಸಿಬೇಳೆ ಬಾತ್ ಮಾಡಿದ್ರು. ಇವಾಗ ಮಧ್ಯಾಹ್ನನೂ ಆ್ಯಕ್ಚುಲಿ ಈಗ ಸಾಂಬಾರೆಲ್ಲ ಇದೆ, ಬಟ್ ನಾನೇ ಈಗ ಬಿಸಿಬೇಳೆ ಬಾತ್ ಈಗ ತಿನ್ನೋಣ ಅನಿಸ್ತೈತೆ. ಹೊಟ್ಟೆ ಬೇರೆ ಹಸುವಾಗ್ತೈತೆ ಗುರು, ಟೈಮ್ ಆಗೈತೆ, ಎರಡೂವರೆ ಆಗೈತೆ. ಬೆಳಗ್ಗೆ ಮಾಡಿದ್ದು ತಿಂಡಿ ಇವಾಗ ಬಿಸಿ ಮಾಡ್ತಾರಪ್ಪ ಬಿಸಿಬೇಳೆ ಬಾತು. ಚೆನ್ನಾಗಿತ್ತು ಮಾತ್ರ ಬಿಸಿಬೇಳೆ ಬಾತು.
ಚೆನ್ನಾಗೆ ಮಾಡೋದು ನಾವು.
ಈಗ ಏನಾಯ್ತು ಅಂತ ಇಷ್ಟೊಂದು ಸೌಂಡ್?
ಗೈಸ್, ಮನೆ ಹತ್ರಕ್ಕೆ ನನ್ನಿಬ್ರು ಹೆಂಡ್ತೀರು ಬಂದವ್ರೆ. ಬಾರ್ಲಾ ಸುಮ್ಮನಿಲ್ಲ, ಕಲ್ ಕಲ್ ತಗೋಬೇಡ, ಅವ್ನ್ ಇದ್ ಇದ್ ಮಾಡ್ತಾನೆ ಆಮೇಲೆ. ಹ್ಞೂ, ಇನ್ನೆಲ್ಲ ಮುಟ್ಟಂಗಿಲ್ಲ, ಬಾ ಬಾ ಬಾ. ಅಲ್ಲೋ ಹಂಗೇನು ಆಡ್ಬೇಡ, ಸುಮ್ಮನಿರು. ಅದ್ ಕಚ್ಚಿದ್ರು ಸುಮ್ಮನಿರು. ಏಯ್ ನಡೆ ಚಾರ್ಲಿ, ಇಲ್ಲಿ ನಡಿ, ಇಲ್ಲಿ ನಡಿ ಇಲ್ಲಿ. ಗೈಸ್, ಆಕ್ಚುಲಿ ಇವಾಗ ಫಿಲಮ್ ನೋಡ್ತಿದ್ದೆ ಕಣ್ಲ, ಮುಂಗಾರು ಮಳೆ. ನಾನು ಮುಂಗಾರು ಮಳೆ ಕ್ಲೀನಾಗಿ ನಾನು ನೋಡೇ ಇಲ್ಲ ಗುರು ಇದುವರೆಗೂ. ಅಷ್ಟೊತ್ತಿಗೆ ನಮ್ಮ ರಾಘು ಮತ್ತೆ ಶರತ ಎಲ್ಲ ಮನೆ ಹತ್ರಕ್ಕೆ ಬಂದ್ರು. ಚಾರ್ಲಿ ಕೆಳಗೆ ನಡಿ, ನಡಿ ಕೆಳಗೆ. Hey guys, welcome back to comment section video. ಈಗ ಆಕ್ಚುಲಿ ಈಗ ಕಮೆಂಟಿಗೆ ರಿಪ್ಲೈ ಕೊಡೋಣ ಅಂತ ಇವಾಗ ಅನ್ಕಂಡೆ. ಏನಕ್ಕಂದ್ರೆ ಲಾಸ್ಟ್ ವ್ಲಾಗಲ್ಲಿ ಬೇರೆ ನಾನು ಎಂಡಿಂಗ್ ಮಾಡ್ಬೇಕಾದ್ರೆ ಹೇಳಿದ್ದೆ, ಇತ್ತೀಚೆಗೆ ಕಮೆಂಟ್ಗಳಿಗೆ ರಿಪ್ಲೈ ಮಾಡೋಕ್ಕಂತೂ ಆಗ್ತಿಲ್ಲ ಗೈಸ್. ಏನಕ್ಕೆ ಅಂದ್ರೆ ವ್ಲಾಗು ಅಂದ್ರೆ ವ್ಲಾಗು ಎಂಡಿಂಗ್ ಟೈಮಲ್ಲಿ ನಾನು ಕಮೆಂಟ್ಗಳಿಗೆ ರಿಪ್ಲೈ ಕೊಡ್ತಿದ್ದೆ. ಬಟ್ ಕಮೆಂಟ್ ಈಗ ಇತ್ತೀಚೆಗೆ ಒಂದು ಮೂರು ದಿನದಿಂದ ಕಮೆಂಟಿಗೆ ಏನು ರಿಪ್ಲೈ ಕೊಡಕ್ ಆಗ್ತಿರ್ಲಿಲ್ಲ. ಏನಕ್ಕೆ ಅಂದ್ರೆ ನಾನು ರಾತ್ರಿ ಹೊತ್ತೇ ವ್ಲಾಗನ್ನ ಎಡಿಟ್ ಮಾಡ್ತಿದ್ನ. ಸೊ ಅವಾಗ ಮಾಡಿದ್ರಾಯ್ತು ಮಾಡಿದ್ರಾಯ್ತು ಅಂತ ಅನ್ಕೊಂಡ್ ಅನ್ಕೊಂಡ್ ಆಮೇಲೆ ಮಾಡ್ತಾನೆ ಇರ್ಲಿಲ್ಲ. ಆಮೇಲೆ ರಾತ್ರಿ ಹೊತ್ತು ಎಲ್ರಿಗೆ ಮಲ್ಕೊಂಡಿದ್ರ, ಸೊ ಅದಕ್ಕೆ ಆಮೇಲೆ ಮಲ್ಗಿರ್ಬೇಕಾದ್ರೆ ನಾನು ಹಿಂಗ್ ಸ್ವಲ್ಪ ಜೋರಾಗಿ ಮಾತಾಡೋದು, ಹಿಂಗೆ ಅವರಿಗೆ ಈಗ ಮಾತಾಡಿದ್ರೆ ಸರಿ ಹೋಗಲ್ಲ ಅಂದ್ಬಿಟ್ಟು ಆಮೇಲೆ ನಿನ್ನೆ ಅನ್ಕೊಂಡೆ ನೆಕ್ಸ್ಟ್ ವ್ಲಾಗಿಗೆ ಕಮೆಂಟ್ಗಳಿಗೆ ರಿಪ್ಲೈ ಕೊಡೋಣ ಅಂತ. ಸೊ ಬನ್ನಿ ಈಗ ನಿಮ್ಮ ಕಮೆಂಟ್ಸಿಗೆ ನಾನೀಗ ಆನ್ಸರ್ ಕೊಡೋಣ. ಸೊ ನಿಮ್ಮ ಡೌಟ್ಸ್ ಇನ್ನ ಈಗ ನಾನು ಕ್ಲಿಯರ್ ಮಾಡ್ತೀನಿ. ಸೊ ಈಗ ಒಬ್ರು ಹಾಕಿದ್ದಾರೆ, ಶಿವ ಶಿವು ಅಂತ ಅವ್ರು ಹಾಕಿದ್ದಾರೆ, ಬ್ರೋ ನಿಮ್ಮ ಅಪ್ಪ ಏನ್ ಕೆಲಸ ಮಾಡೋದು ಅಂತ. ನಮ್ಮಪ್ಪ ಬಿಸ್ನೆಸ್, ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡ್ತಾರೆ. ಸೊ ನೆಕ್ಸ್ಟ್ ಒಬ್ರು ಹಾಕಿದ್ದಾರೆ, H H S F X ಅಂತ ಅವ್ರ ಅಕೌಂಟ್ ನೇಮು. ಬ್ರೋ ನಿಮ್ಮ ಅತ್ತೆಗೆ ತುಳು ಲ್ಯಾಂಗ್ವೇಜ್ ಬರ್ತದಾ ಅಂತ ಕೇಳಿ. I am from Kasaragod, Kerala. Actually ನಮ್ಮ ಅತ್ತೆಗೆ ತುಳು ಲ್ಯಾಂಗ್ವೇಜ್ ಬರುತ್ತೆ, ಮಾತಾಡ್ತಾರೆ. ಇವಾಗ ಇನ್ನೇನೀಗ ನಾನೀಗ ಅಜ್ಜಿಯವ್ರಿಗೆ ಈಗ ಹೋಗ್ತಿದ್ದೀನಿ, ಅವಾಗ ತುಳುಲಿ ಅವ್ರಿಗೆ ಮಾತಾಡ್ಸೋಣ. ಅಂದ್ರೆ ನಂಗ್ ಮಾತಾಡಕ್ ಬರಲ್ಲ, ಅವ್ರಿಗೆ ಮಾತಾಡಕ್ಕೆ ಹೇಳೋಣ. ಹಾ, ಆಮೇಲೆ ಒಬ್ರು ಹಾಕಿದ್ದಾರೆ ರಕ್ಷಿತಾ ಎಸ್ ಗೌಡ ಅಂತ, ಸ್ಟಡಿ ಟೇಬಲ್ ಲಿಂಕ್ ಕೊಡಿ ಅಂತ ಹಾಕಿದ್ದಾರೆ. ಆಕ್ಚುಲಿ ನನಗೆ ಇನ್ಸ್ಟಾಗ್ರಾಮಲ್ಲೂ ಸುಮಾರು ಜನ ನನಗೆ ಡಿ ಎಂ ಬಂದಿದೆ, ಅಂದ್ರೆ ಅದು ಸ್ಟಡಿ ಟೇಬಲ್ ಇಂದು ಲಿಂಕ್ ಕಳ್ಸು ಬ್ರೋ, ಲಿಂಕ್ ಕಳ್ಸು ಅಂತ. ಆಕ್ಚುಲಿ ನಾನು ಸ್ಟಡಿ ಟೇಬಲ್ ಅನ್ನ ನಾನು ತಂದಿ ಒಂದು ನಾಲ್ಕೈದು ವರ್ಷ ಆಗಕ್ ಬಂತು. ಅದು ನಾನು ಆನ್ಲೈನ್ ಅಲ್ಲಿ ಆರ್ಡರ್ ಮಾಡಿದ್ದೆ ಗೈಸ್. ಬಟ್ ಅದು ಸುಮಾರು ವರ್ಷ ಆಗಿದೆಯಲ್ಲ, ಅದು ಫುಲ್ ಆರ್ಡರ್ ಲಿಸ್ಟ್ ಅಲ್ಲಿ ಫುಲ್ ಕೆಳಗಡೆ ಇರುತ್ತೆ. ಅಕಸ್ಮಾತ್ ನಂಗೆ ಏನಾದ್ರು ಲಿಂಕ್ ಏನಾದ್ರು ಸಿಕ್ಕಿದ್ರೆ ನಾನು ಹಾಕ್ತೀನಿ, ತಪ್ಪುರೆ ನೀವೇ ಫ್ಲಿಪ್ಕಾರ್ಟ್ ಅಲ್ಲಿ ಹೋಗಿ ಸರ್ಚ್ ಮಾಡಿ ಸ್ಟಡಿ ಟೇಬಲ್ ಅಂತ. ನಾನು ಆಕ್ಚುಲಿ ಅದು ಸ್ಟಡಿ ಟೇಬಲ್ ತರಿಸಿದ್ದು ಫ್ಲಿಪ್ಕಾರ್ಟ್ ಅಲ್ಲಿ. ಬ್ರೋ ಯಾವ ಬ್ರಾಂಚ್ ನಿಮ್ದು ಅಂತ ಹಾಕಿದ್ದಾರೆ ಚರಣ್ ಚರಣ್ ಬಿ ಗೌಡ ಅನ್ನೋರು. ನಂದು actually C S branch, C S computer science. ಆಮೇಲೆ ಒಬ್ರು ಪ್ರಗತಿ ಪ್ರಪಂಚ ಅನ್ನೋರು ಕಮೆಂಟ್ ಹಾಕಿದ್ದಾರೆ. ಇದು ಆಕ್ಚುಲಿ ಈ ಕಮೆಂಟ್ ಓದಿ ನಂಗೆ ಎಷ್ಟು ಖುಷಿ ಆಯ್ತು ಅಂದ್ರೆ, ಏನಂತ ಹಾಕಿದ್ದಾರೆ ಗೊತ್ತಾ? Hi, I am Pragathi from Bangalore. You have such a caring and a friendly parents. Really now nowadays me and my husband addicted to your vlogs to see your dad and mom. ನಂಗೆ ಪೇರೆಂಟ್ಸ್ ಇಲ್ಲ, I lost when I was very young, but ನಿಮ್ಮ ಪೇರೆಂಟ್ಸ್ನ ನೋಡಿದಾಗ ತುಂಬಾ ಖುಷಿ ಆಗುತ್ತೆ ನಮಗೆ. ನಿಮ್ಮ ಫ್ಯಾಮಿಲಿ, ಅಜ್ಜಿ, ತಾತ, ಅತ್ತೆ, ಮಾವ, ಗಾನವಿ, ಪಾಪು, ಚಾರ್ಲಿ ಎಲ್ಲಾರನ್ನು ನೋಡಿ I am very happy. Sending a lots of love. My husband loves your friends, specially Raghu and Sharath and Lava, because my husband is from Kollegal, Chamarajanagar. Thank you guys for making us smile. Whenever we feel low, we use to watch your vlog. It makes us so happy. Keep it up. May God bless your family, friends and your dog also. Thank you so much Pragathi ಅವರೇ. ಆಕ್ಚುಲಿ ನಂಗೆ ಈ ತರ ಕಮೆಂಟ್ಗಳು ಓದಿದಾಗ ಎಷ್ಟು ಖುಷಿ ಆಗುತ್ತೆ ಅಂದ್ರೆ, ಮತ್ತೆ ಫುಲ್ ಮೋಟಿವೇಟ್ ಆಗುತ್ತೆ ಗುರು. ಏನಕ್ಕೆ ಅಂದ್ರೆ ಈ ಒಬ್ರೊಬ್ರು ಇರ್ತಾರೆ ಸುಮ್ ಸುಮ್ನೆ ಬಂದ್ಬಿಟ್ಟು ಕೆಟ್ಟದಾಗೆಲ್ಲ ಕಮೆಂಟ್ ಹಾಕ್ತಾರೆ. ಅದೆಲ್ಲ ಕಮೆಂಟ್ ಎಲ್ಲ ನೋಡಿದಾಗ ಫುಲ್ ಸಖತ್ ಸಿಟ್ಟು ಬಂದ್ಬಿಡುತ್ತೆ. ಅವಾಗ ನಂಗೂ ಸರಿಯಾಗಿ ರಿಪ್ಲೈ ಮಾಡೋಣ ಅನ್ಸ್ಬಿಡುತ್ತೆ. ಬಟ್ ಏನ್ ಮಾಡೋದು, ಕಂಟ್ರೋಲ್ ಮಾಡ್ಕೋತೀನಿ. ಬಟ್ ಈ ತರ ಕಮೆಂಟ್ಸ್ಗಳು ನೋಡಿದಾಗ ನಿಜ ಸಖತ್ ಖುಷಿ ಆಗುತ್ತೆ. Thank you so much Pragathi ಅವರೇ. ಅಂಕಲ್ ನಿಮ್ಗೂ ಅಷ್ಟೇ thank you so much. Uncle ನಿಮ್ಮ ಹೆಸರು ಗೊತ್ತಾಗಿಲ್ಲ, ನೆಕ್ಸ್ಟ್ ವ್ಲಾಗ್ ಅಲ್ಲಿ ಪ್ಲೀಸ್ ನಿಮ್ಮ ಹೆಸರು ಕಮೆಂಟ್ ಮಾಡಿ. ಆಕ್ಚುಲಿ ನಮ್ಮ ಟ್ರಿಪ್ ಅಂದ್ರೆ ನಮ್ಮ ಫ್ರೆಂಡ್ಸ್ ಟ್ರಿಪ್ ಕ್ಯಾನ್ಸಲ್ ಆಯ್ತು ಅಂತ ಒಬ್ರು ಕಮೆಂಟ್ ಹಾಕಿದ್ದಾರೆ. Do solo trip, give uncle number, I will request uncle to buy your buy you Himalayan bike ಅಂತ ಹಾಕಿದ್ದಾರೆ. ಅಯ್ಯೋ ಗೈಸ್, ಆಕ್ಚುಲಿ ನಮ್ಮ ಮನೇಲಿ ನನ್ನ ಸೋಲೋ ಆಗಿ ಎಲ್ಲಿಗೂ ಕಳ್ಸಲ್ಲ. ಫಸ್ಟ್ ಆಫ್ ಆಲ್ ಏನಾದ್ರು ಹೋಗೋದಾದ್ರೆ ನಿನ್ ಫ್ರೆಂಡ್ಸ್ ಜೊತೆ ಹೋಗು, ತಪ್ಪುರೆ ನಾವೇ ಹೋಗೋಣ ಅಂತಾರೆ. ಬಟ್ ನನ್ನನ್ನಂತೂ ಎಲ್ಲಿಗೂ ಒಬ್ನೇ ಅಂತೂ ಕಳ್ಸಲ್ಲ. ಹೇಮಂತ್ ಕುಮಾರ್ ಅಂತ ಹಾಕಿದ್ದಾರೆ, ಬ್ರೋ ಫ್ರೆಂಡ್ಸ್ ಜೊತೆ ಬೇಡ, ನೀವು ಸಿಂಗಲ್ ಆಗಿ ಹೋಗಿ ಸೋಲೋ ಟ್ರಿಪ್ ಮಾಡಿ. ಆಮೇಲೆ ಒಬ್ರು ಹಾಕಿದ್ದಾರೆ ಆಲ್ is well ಅಂತ ಅವ್ರ ಅಕೌಂಟ್ ನೇಮು. ಬ್ರೋ ನಿಮ್ಮ ಬೈಕ್ ಕಲೆಕ್ಷನ್ ಸಪ್ರೇಟ್ ವಿಡಿಯೋ ಮಾಡಿ with with your father. Okay ಮಾಡೋಣ, ಇದು ಆಯುಧ ಪೂಜೆ ಬರ್ಲಿ ಅವಾಗ ಮಾಡೋಣ. ಅಭಿಷೇಕ್ ಗೌಡ ಅನ್ನೋರು ರಿಪ್ಲೈ ಮಾಡಿದ್ದಾರೆ, ಹಾಲ್ವಾಗ್ಲು ವಾಟರ್ ಫಾಲ್ಸ್ಗೆ ಹೋಗಿ ಹಾಸನ್ಗೆ ಹತ್ತಿರದೇ ಅಲ್ವಾ ಅಂತ. ಆಕ್ಚುಲಿ ಹೋಗಿ ಹೋಗಿ ಬೋರ್ ಆಗೈತೆ ಗುರು, ಅಲ್ಲಿ ಹೋಗಿ ವ್ಲಾಗು ಮಾಡಿದೀನಿ, ಒಂದ್ಸಲ ಚೆಕ್ ಮಾಡಿ. ಪ್ರಜ್ವಲ್ ಅಂತ ಇನ್ನೊಬ್ರು ಕಮೆಂಟ್ ಮಾಡಿದ್ದಾರೆ, ಯಾಕೆ ಬ್ರೋ ಶರತ್ ಯಾವಾಗ್ಲೂ ಫೋನ್ ಅಲ್ಲೇ ಇರೋದು? ಏನಕ್ಕಂದ್ರೆ ಶರತಿಗೆ ಇಬ್ರಿಬ್ರು ಗರ್ಲ್ ಫ್ರೆಂಡ್ಸು, ಸೊ ಮೇಂಟೈನ್ ಮಾಡ್ಬೇಕಲ್ಲ, ಅದಕ್ಕೆ ಜಾಸ್ತಿ ಫೋನ್ ಇಟ್ಕೊತಾನೆ. ಶಶಾಂಕ್ ಎಸ್ ಆರ್ ಎಸ್ ಅಂತ ಕಮೆಂಟ್ ಹಾಕಿದ್ದಾರೆ, ಕ್ಯೂ ಎನ್ ಎ ಮಾಡು ಗುರು. ಕ್ಯೂ ಎನ್ ಎ ಮಾಡ್ಬೇಕು ಅಂದ್ರೆ ನಂಗೆ ಕ್ವಶನ್ಸು ಜಾ ಬೇರೆ ತರ ಬರೋದೇ ಇಲ್ಲ ಗುರು. ಬರೀ ಬಂದ್ರೆ ನಿಮ್ಮ ಅಪ್ಪ ಏನ್ ಕೆಲಸ, ನಿನ್ನ ನೀನ್ ಏನು ಓದ್ತಿದ್ಯಾ, ಯಾವ ಬ್ರಾಂಚ್ ಅಲ್ಲಿ ಓದ್ತಿದ್ಯಾ, ನಿನ್ ಏಜ್ ಎಷ್ಟು, ಬರೀ ಇಂಥ ಕ್ವಶನ್ನೇ ಬರ್ತದೆ. ಇಂಥ ಕ್ವಶನಿಗೆ ನಾನು ಆಲ್ಮೋಸ್ಟ್ ಬೇಜಾನ್ ಸಲ ರಿಪ್ಲೈ ಮಾಡಿದ್ದೀನಿ. ಬಟ್ ಯಾವುದು ಈ ಥರ ಡಿಫ್ರೆಂಟಾಗಿ ನಂಗೆ ಯಾವುದು ಕ್ವಶನ್ನು ಬಂದಿಲ್ಲ. ಅದಕ್ಕೆ ನಾನು ಕ್ಯೂ ಎನ್ ಎ ವಿಡಿಯೋನು ನಾನು ಮಾಡಿಲ್ಲ. ರಾಘು ಚಕ್ರಮ್ಗೆ ಜೈ ಜೈ. ಓಯ್, ಇಷ್ಟ ಆಗಿತ್ತು ಕಮೆಂಟಿನ ವಿಡಿಯೋ ಅಂದ್ರೆ ಕಮೆಂಟಿಗೆ ರಿಪ್ಲೈ ಕೊಟ್ಟೆ, ಆಲ್ಮೋಸ್ಟ್ ಕಮೆಂಟಿಗೆ ರಿಪ್ಲೈ ಕೊಟ್ಟಿದ್ದೀನಿ. ಇನ್ನ ಏನಾದ್ರು ಡೌಟ್ ಏನಾದ್ರು ಇದ್ರೆ ಗೈಸ್, ಕೆಳಗಡೆ ವಿಡಿಯೋ ಕೆಳಗಡೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ನ ಫಿಲ್ ಮಾಡಿ, ನಾನು ಅದಕ್ಕೆ ಆನ್ಸರ್ ಮಾಡ್ತೀನಿ ಗೈಸ್. ಆಕ್ಚುಲಿ ಇವಾಗ ಇಲ್ಲಿ ಮೇಲ್ಗಡೆ ಮನೇಲಿ ಕುತ್ಕೊಂಡು ಈಗ ಕಮೆಂಟಿಗೆ ರಿಪ್ಲೈ ಕೊಡ್ತಿದ್ದೆ, ಬಟ್ ಈಗ ಎಷ್ಟು ಸೆಕೆ ಆಗ್ತೈತಂದ್ರೆ ಅದಕ್ಕೆ ಈಗ ಫ್ಯಾನ್ ಹಾಕೊಂಡಿದ್ದೀನಿ. ಬಟ್ ಹ್ಮ್ ಸೆಕೆ ಹೋಗ್ತಾನೆ ಇಲ್ಲ. ತಗ ಇಟ್ಕ, ಚೇಂಜ್ ಇಟ್ಕ.
ಬಿಡು.
ಸರಿ, ಹೋಗ್ ಬರ್ತೀವಿ ಗೈಸ್. ಅಂತೂ ಈಗ ಅದೇ ಈಗ ಕಮೆಂಟಿಗೆ ರಿಪ್ಲೈ ಮಾಡ್ಬೇಕಾದ್ರೆ ನಾನು ನಿಮ್ಗೆ ಹೇಳ್ದೆ, ಇನ್ನೇನ್ ಇವಾಗ ಊರ್ಗ ಊರ್ ಕಡೆಗೆ ಈಗ ಹೊಲ್ಟಿದೀನಿ ಅಂತ, ಅಂದ್ರೆ ಹೋಗ್ತಿದೀನಿ ಅಂತ. ಎಸ್, ಈಗ ಟೈಮ್ ಈಗ ಎಂಟು ಕಾಲಾಗೈತ್ ಗುರು. ನಮ್ಮ ಮಾಮ ಎಲ್ಲ ಮುಗಿಸ್ಕೊಂಡು, ಅಂದ್ರೆ ಬಾಡಿಗೆ ಎಲ್ಲ ಮುಗಿಸ್ಕೊಂಡು ಇವಾಗ ಇಲ್ಲಿ ಮನೆ ಹತ್ರ ಬಂದಿದ್ರು ನನ್ ಕರ್ಕೊಂಡೋಗಕ್ಕೆ. ಸೊ ಈಗ ಮಳಲಿ ಕಡೆಗೆ ಈಗ ಹೋಗ್ತಿದೀವಿ. ಒಂದ್ ಎರಡ್ ಮೂರ್ ದಿನ ಅಲ್ಲೇ ಇದ್ಬಿಟ್ಟು ಬರೋಣ ಗೈಸ್. ಅದಕ್ಕೆ ಮಾಮ ಇಷ್ಟೊಂದು ಲೇಟು, ಎಂಟು ಗಂಟೆ ಆಯ್ತಲ್ಲ, ಈಗ ಹೋಗನ್ ತಗ ಅಂತವ್ರೆ. ನಂಗೆ ಏನ್ ಗೊತ್ತಾ, ಮಳಲಿಗೆ ಹೊಲ್ಟಿರ್ಬೇಕಿದ್ರೆ ಬೆಳಕಿದ್ದಂಗೆ ಹೋಗ್ಬೇಕು, ಅಂದ್ರೆ ಒಂದ್ ನಾಲ್ಕು ಗಂಟೆ ಐದ್ ಗಂಟೆ ಹಂಗೆ ಈ ಟೈಮಲ್ಲಿ. ನಾನು ಮೋಸ್ಟ್ಲಿ ನಮ್ಮ ಮಾಮ ಒಂದ್ ಆರು ಗಂಟೆ ಹಂಗ್ ಬರ್ತಾರೆ ಅನ್ಕಂಡೆ, ಬಟ್ ಹ್ಞೂ ಬರ್ಲೇ ಇಲ್ಲ. ಕಾಯ್ದೆ ಕಾಯ್ದೆ ಅಂತೂ ಎಂಟು ಗಂಟೆ ಹಂಗ್ ಬಂದ್ರು ಆಮೇಲೆ, ಅಲ್ಲ ಎಂಟು ಕಾಲು. ಗೈಸ್ ಆಕ್ಚುಲಿ ಇವಾಗ ಬ್ಲೂಟೂತೇ ಮರ್ತೆ ಗುರು. ಸೊ ಏನು ಹಂಗೇನು ಬ್ಲೂಟೂತ್ ಏನ್ ಬೇಡ, ಬಟ್ ಏನಾದ್ರು ಈ ಎಡಿಟಿಂಗ್ ಮಾಡ್ಬೇಕಾದ್ರೆ ಸ್ವಲ್ಪ ಬೇಕಾಗುತ್ತೆ ಅಷ್ಟೇ. ಇರ್ಲಿ ಬಿಡಿ, ಒಂದ್ ಎರಡ್ ದಿನ ಅಡ್ಜಸ್ಟ್ ಮಾಡ್ಕೊಂಡ್ರೆ ಆಯ್ತು.
ಚಂದ್ರಮ್ಮ.
ಯಾರು ಇಲ್ಲ ಇಷ್ಟೊತ್ನಲ್ಲಿ ಶಾಂತಿಗ್ರಾಮಕ್ಕೆ ಬರ್ತಾರೆ ಮಾಮ, ಇಲ್ಲಿ ಡೈರಿ ಸರ್ಕಲ್ ಇಂದ. ಹೌದಾ ಗೈಸ್, ನಮ್ಮ ಮಾಮ ಎನಿ ಟೈಮ್ ಹಿಂಗೆ ಹೋಯ್ತಿರ್ಬೇಕಾದ್ರೆ ಹಿಂಗೆ ಗ್ಯಾಸ್ ಹಾಕ್ಸ್ಕೊಂಡು ಹೋಯ್ತಾರೆ ಹಿಂಗ್ಲಿ ಪೆಟ್ರೋಲ್ ಬಂಕ್ ಹತ್ರ. ಗೈಸ್ ಅಂತೂ ಇಂತೂ ಹೆಂಗೋ ಕಷ್ಟಪಟ್ಟು ಮನೆಗೆ ಬಂದ್ವು. ಹಾ ಇಟ್ ಇಟ್ಕೊಳ್ಳಿ ಹಂಗಾರೆ, ಸಾರಿಗಾದ್ರೆ ಹಾಕೊಂಡು ಇಟ್ಕೊಳತ್ತೆ. Bye bye bye. ಹಾ ಅಜ್ಜಿ ತಾತ, ಹಾ
ಚಳಿ ಆಯ್ತು. ಸಂಜೆ ಗಂಟೆಗೆ ಅಂದ್ರೆ ತಂಗಿ ಈ ಕಡೆ ಹಂಗ ಮಾಡಿ.
ಎಲ್ಲ ಮಗ ಮಲ್ಗೈತಾ?
ಈಗ ಮನೆ ಕೆಲಸ
ವಾ.
ಇದೆ ತಕ.
ಏನ್ ಇನ್ನೂ ಹುಷಾರು ಆಗಿಲ್ವಾ? ಹಾ ಮಗಕ್ಕೆ ನೀನು
ಯಾಕೆ? ಅದೇ. ಅದು ಅದು ಆಯ್ತು.
ಓ, ಇಲ್ಲೇ ಮಲ್ಗೈತಾ? ಗೈಸ್, ಹೇ ದೇಖೋ ಹಮಾರ ಪುಟಾಣಿ ಬಂಗಾರು ಸ್ಲೀಪಿಂಗ್ ಸ್ಲೀಪಿಂಗ್. ಬಂದಿದ್ದೀನಿ ಎದಳವ, ಬಂದಿದ್ದೀನಿ ಅಂತಾನೆ ಮಲಗಿದ್ಯಲ್ಲವ. ಮತ್ತೆ ನೀ ಬಂದ್ ನಾನು ಬಂದಿದ್ದೀನಿ ಅಂತಾನೆ ಮಲ್ಸಿದ್ರೆ ಆ ಏನು ಹೇಳೋದು?
ಹ್ಮ್ ನೀನ್ ಬಂದಿದ್ ಗಳಿಗೆ ಸರಿ ಇರಲ್ಲ, ನಾನು ಏನ್ ಮಾಡ್ಲಿ? ಬಂದಾಗೆಲ್ಲ ಮಲ್ಕೊಳತ್ತೆ.
ಸರಿ ಹಂಗಾರೆ ಸರಿ ಹಂಗಾರೆ ನಾಳೆ ಬೆಳಗ್ಗೆ ಹೊರಡ್ತೀನಿ, ಮತ್ತೆ ನಾಳೆ ಸಂಜೆ ಹಂಗೆ ಬರ್ತೀನಿ.
ಲಾಸ್ಟ್ ಟೈಮು ಮಲ್ಕೊಂಡಿತ್ತು ಹಂಗೆ.
ಗೈಸ್, ಇಲ್ಲಿ ನಮ್ಮ ತಾತನುವ ಕುತ್ಕೊಂಡು ಇಲ್ಲಿ ನ್ಯೂಸ್ ನೋಡ್ತವ್ರೆ. ನಮ್ಮ ಅಜ್ಜಿ ಹಂಗೆ ಮಲ್ಕೊಂಡ್ಬಿಟ್ಟು ಹಂಗೆ ಕೇಳ್ತವ್ರೆ. ಆದ್ರೆ ಏನಾಗೈತೆ ಗೊತ್ತಾ, ಇವಾಗ ನಾನು ಬಂದ ನಮ್ಮ ತಾತಂಗೆ ಏನೋ ಇಲ್ಲಿ ಕಾಲು ನೋವಾಗೈತಿ ಇಲ್ಲಿ. ಅಂದ್ರೆ ಈ ಜಾಗ ಇಲ್ಲಿ ಎಲ್ಲಿ ತಾತ ನೋಡಿ, ಇಲ್ಲಿ ಇಲ್ಲಿ ಹೆಂಗೆ ಹೆಂಗೆ ಊದ್ಕೊಂಡೈತೆ. ಹಾಗೆ ಎರಡು ತಿಂಗ್ಳಾಯ್ತಂತಪ್ಪ. ಈ ಕಡೆ ಬಂದು ಇಲ್ಲಿ ಆಸ್ಪತ್ರೆಗೂ ತೋರ್ಸಿಲ್ಲ, ಹಂಗೆ ಅಮೃತಾಂಜನ ತಿಕ್ಕೊಳ್ಳೋದಂತೆ ಮಲ್ಕೊಳ್ಳೋದಂತೆ. ಗೈಸ್, ನಮ್ಮ ಅತ್ತೆಲ್ಲಿ ಕುತ್ಕೊಂಡು ಏನೋ ಇಲ್ಲಿ ಓದ್ಕತ್ತವ್ರೆ. ಅಲ್ಲ, ನಮ್ ಗಾನವಿದು ಹೋಮ್ ವರ್ಕ್ ಬರ್ಕೊಡ್ತವ್ರ ನಮ್ಮ ಅತ್ತೆ.
ಒಂದ್ ಲೈನ್ ಬರೆಯುತ್ತೆ ತಗಗಾನು ಕೈ ನೋವು ಬಂತು.
ಓ, ಹಂಗ ಬರ್ಸಕ್ ನೋಡಿದ್ಯಾ
ಹ್ಞೂ, ಎಷ್ಟು ಬರ್ದು ಕೊಟ್ಟಿದ್ದೀನಿ ಕೇಳೋಳಿಗೆ.
ಹ್ಮ್.
ಅತ್ತೆ?
ಹಾಗಾರೆ
ನೀವ್ ಯಾಕೆ ನೀವು ಡಾಕ್ಟರ್ ಆಗಕ್ಕೆ ಇದು ಮಾಡಬಾರ್ದು? ಗೈಸ್, ನಮ್ಮ ಅತ್ತೆ ನಂಗೊಂದು ಚಾಲೆಂಜ್ ಕೊಟ್ಟಿದ್ದಾರೆ. ಏನಂದ್ರೆ ನಾನು ಪಾಪುನ ಎಬ್ರಿಸ್ಬೇಕಂತೆ.
ಬೇಡ.
ಎದಳು ಎದಳು, ನಿಮ್ಮ ಮಾಮ ಬಂದವನೇ, ಎದಳು. ಆಯ್ತು, ಅಮ್ಮ ಬಂದ್ ಕಣವ. ಹ್ಞೂ ಕಣವ, ಬಾ ಇಲ್ಲಿ. ಅಪ್ಪ ಅಪ್ಪ ಇಲ್ಲೇ, ಅಪ್ಪ ಅಪ್ಪ ಬಂದೋಯ್ತಲ್ಲ. ಆಯ್ತು ತಡಿ, ಅಮ್ಮ ಅಮ್ಮ ಬ ಇಲ್ಲಿ ಇಲ್ಲಿ ಫೋನ್ ನೋಡಿ, ಇಲ್ಲಿ ಬಾ, ಇಲ್ಲಿ ಫೋನಲ್ಲಿ ಗೇಮ್ ಮಾಡೋಣ. ಫೋನ್ ಬೇಡವಾ? ನೋಡಿ ಇಲ್ಲಿ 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 ಯಾರು ನೋಡಿಲಿ, ಇಲ್ಲಿ ನೋಡಿಲಿ.
ಬಂದು ಅವನವನ ಅದಕ್ಕೆ ಹೇಳ್ತಿರೋದಲ್ಲಿ ಇಲ್ಲೇ ಇದೀನಲ್ಲ, ಇಲ್ಲ ಹೋದ.
ಎಲ್ಲೋದೆ ನನ್ ಬುಟ್ಟು ಅಂತ ಇಲ್ತೆ.
ಅವನಪ್ಪ ಫೋನ್. ಬಾ ಮಗುನ. ಮಾಮ ಮಾಮ.
ಗೈಸ್, ಓಕೆ, ಸರ್ಲಾಗಿ ವ್ಲಾಗು ಎಂಡ್ ಮಾಡ್ತೀನಿ ಗೈಸ್. ನೋಡಿ ಟೈಮ್ ಎಷ್ಟಾಗೈತೆ, ಒಂದು ಗಂಟೆ ಆಗಕ್ಕೆ ಇನ್ನೇನು ಬಂತು. ಎಡಿಟ್ ಎಲ್ಲ ಮುಗಿಸ್ದೆ ಗೈಸ್ ಅಂತೂ ಫೈನಲ್ ಆಗಿ. Thank you for watching. ಮತ್ತೆ ನಾಳೆ ಬೆಳಗ್ಗೆ ಹಂಗೆ ಸಿಗ್ತೀನಿ.